ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 12 ಸ್ಟಾರ್ಟಿಂಗಲ್ಲಿ ತುಂಬಾ ಬೋರಿಂಗ್ ಆಗಿತ್ತು ಅಂತ ತುಂಬ ಜನರು ಹೇಳ್ತಿದ್ರು. ಆದರೆ ಇತ್ತೀಚೆಗೆ ಗಿಲ್ಲಿ ಅವರಿಂದಾಗಿರ್ಬೋದು, ಅಶ್ವಿನಿ ಗೌಡ ಅವರಿಂದಾಗಿರ್ಬೋದು, ಸೊ ಈ ರೀತಿ ಹಲವಾರು ಜನರಿಂದ ಈಗ ತುಂಬಾ ಒಂದು ರಂಗೇರ್ತಾ ಇದೆ. ಹಾಗಾಗಿ ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ಅದೇ ರೀತಿಯ ವಾದ ವಿವಾದಗಳು ನಡೆದಿವೆ. ತುಂಬ ಜನರಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಹಾಗಾದರೆ ಏನಾಯಿತು ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ನೀವು ಗಮನಿಸಿರ್ಬೋದು, ಬಿಗ್ ಬಾಸ್ ಯಾವುದೇ ಒಂದು ಟಾಸ್ಕನ್ನು ಸ್ಪರ್ಧಿಗಳಿಗೆ ಕೊಡ್ತಾ ಇಲ್ಲ. ಇದಕ್ಕೆ ಕಾರಣ, ಕಳೆದ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಇಡೀ ಮನೆಯನ್ನು ನಾಮಿನೇಟ್ ಮಾಡಿ ಯಾವುದೇ ಒಂದು ಟಾಸ್ಕ್ಗಳನ್ನು ಕೊಡೋದಿಲ್ಲ, ನಿಮ್ಮ ಒಂದು ಪರ್ಸನಾಲಿಟಿಯನ್ನು ಅಥವಾ ಕ್ಯಾರೆಕ್ಟರ್ನ ನೀವೇ ಒಂದು ಪ್ರದರ್ಶನ ಮಾಡಿ ಜನರ ಒಂದು ಮನಸ್ಸನ್ನು ಕದ್ದು ಜನರಿಂದಾನೇ ನೀವು ಸೇವ್ ಆಗಬೇಕು ಅನ್ನುವಂಥ ಮಾತನ್ನು ಕಿಚ್ಚ ಸುದೀಪ್ ಅವರು ಹೇಳಿದರು. ಅದೇ ಪ್ರಕಾರ ಈ ವಾರ ಯಾವುದೇ ಒಂದು ಟಾಸ್ಕ್ಗಳು ಇರೋದಿಲ್ಲ. ಆದರೆ ಟಾಸ್ಕ್ ಬದಲಿಗೆ ಇಲ್ಲಿ ಜಗಳಗಳು ತುಂಬಾ ಆಗಿದೆ, ಮ್ಯಾನ್ ಹ್ಯಾಂಡ್ಲಿಂಗ್ ಕೂಡ ಆಗಿದೆ, ಅವಾಚ್ಯ ಶಬ್ದಗಳ ಉಪಯೋಗ ಕೂಡ ಆಗಿದೆ. ಹೀಗಾಗಿ ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ತುಂಬಾ ಸಡಿಮಡಿಗೊಂಡಿದ್ದಾರೆ, ತುಂಬ ಜನರ ಮೇಲೆ ರೇಗಾಡಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ರಿಷಾ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ತುಂಬಾ ದೊಡ್ಡ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಕಳೆದ ವಾರದಲ್ಲಿ ನೀವೆಲ್ಲರೂ ಗಮನಿಸಿರ್ಬೋದು, ಗಿಲ್ಲಿ ಅವರಿಗೆ ಹೊಡೆಯೋದ್ರ ಮೂಲಕ ಅವರ ಒಂದು ಕ್ಯಾರೆಕ್ಟರನ್ನು ಪ್ರದರ್ಶನ ಮಾಡಿದ್ರು. ಆ ಒಂದು ಸಣ್ಣದ ಬಕೆಟ್ ವಿಚಾರವಾಗಿ ಈ ರೀತಿಯಾಗಿ ಹಲ್ಲೆ ಹಲ್ಲೆ ಮಾಡೋದಾಗಿರ್ಬೋದು, ಅವಾಚ್ಯ ಶಬ್ದಗಳನ್ನು ಉಪಯೋಗ ಮಾಡೋದಾಗಿರ್ಬೋದು, ಈ ರೀತಿ ಮಾಡೋದ್ರಿಂದ ಬಿಗ್ ಬಾಸಿಂದನೇ ತತ್ಕ್ಷಣ ಅವರನ್ನು ಹೊರಗಡೆ ಹಾಕಬೇಕಾಗುತ್ತೆ. ಆದರೆ ಬಿಗ್ ಬಾಸ್ ಯಾವುದೇ ರೀತಿಯ ಕ್ರಮವನ್ನು ಆ ಒಂದು ಟೈಮ್ನಲ್ಲಿ ತಗೊಳ್ಳೋದಿಲ್ಲ, ಅದನ್ನು ವೀಕೆಂಡಿಗೆ ಒಂದು ಪಾಸನ್ನು ಮಾಡ್ತಾರೆ. ಹಾಗಾಗಿ ಕಿಚ್ಚ ಸುದೀಪ್ ಅವರು ಈ ಒಂದು ವೀಕೆಂಡ್ನಲ್ಲಿ ಅದರ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ದಾರೆ. ಕಿಚ್ಚ ಸುದೀಪ್ ಅವರು ರಿಷಾ ಅವರಿಗೆ ನೇರವಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ರೀತಿ ಹೋಗೋಲೋ ಬಾರಲೋ, ಆ ಮಗನೇ ಈ ಮಗನೇ ಅನ್ನುವಂಥ ಮಾತುಗಳನ್ನು ಆಡ್ತೀರಾ, ಸೊ ಇದಕ್ಕೆ ಕಾರಣ ಆದರೂ ಏನು? ಅವರು ನಿಮಗೆ ಏನಾಗಬೇಕು, ಸ್ವಂತದವರ ಅಥವಾ ನಿಮ್ಮ ತಮ್ಮನ ಅಣ್ಣನ? ಸೊ ಈ ರೀತಿ ಬೇರೆಯವರ ಒಂದು ರೆಸ್ಪೆಕ್ಟನ್ನು ತೆಗೆಯೋದ್ರಿಂದ ನಿಮ್ಮ ಒಂದು ಕ್ಯಾರೆಕ್ಟರ್ ಕೆಳಗಡೆ ಹೋಗುತ್ತೆ ಅನ್ನುವಂಥ ಮಾತನ್ನು ಕಿಚ್ಚ ಸುದೀಪ್ ಅವರು ರಿಷಾ ಅವರಿಗೆ ಹೇಳಿದ್ದಾರೆ. ಇನ್ನು ರಿಷಾ ಅವರನ್ನು ಹೊರತುಪಡಿಸಿದರೆ ಧ್ರುವಂತ್ ಅವ್ರಿಗೂ ಕೂಡ ಸಖತ್ತಾದಂಥ ಕ್ಲಾಸನ್ನು ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡಿದ್ದಾರೆ. ಕೆಲವು ಜನರ ಒಂದು ಕ್ಯಾರೆಕ್ಟರನ್ನು ಡೌನ್ ಮಾಡುವಲ್ಲಿ ಹಾಗೂ ಗಿಲ್ಲಿ ನಟ ಅವರಿಗೆ ಮಾತನಾಡಬೇಡ, ನನ್ನ ಬಗ್ಗೆ ಮಾತನಾಡಬೇಡ, ನಾನು ನಿನ್ನ ಬಗ್ಗೆ ಮಾತನಾಡಲ್ಲ ಅಂದಿದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅವರಿಗೆ ಮಾತನಾಡಬೇಡ ಅನ್ನೋದಕ್ಕೆ ನೀನು ಯಾರು? ಇದರಲ್ಲಿ ಮಾತನಾಡದಿದ್ದರೆ ಹೇಗೆ ಇರೋಕ್ಕಾಗುತ್ತೆ? ಬಿಗ್ ಬಾಸ್ ಅನ್ನೋದು ಒಂದು ಎಂಟರ್ಟೈನ್ಮೆಂಟ್, ಸೊ ಮಾತನಾಡಲೇಬೇಕಾಗುತ್ತೆ, ಯಾಕೆ ಮಾತಾಡಬಾರ್ದು ಅನ್ನುವಂಥ ಪ್ರಶ್ನೆಯನ್ನು ಕಿಚ್ಚ ಸುದೀಪ್ ಅವರು ನೇರವಾಗಿ ಧ್ರುವಂತ್ ಅವ್ರಿಗೆ ಕೇಳಿದ್ದಾರೆ. ಹಾಗಾಗಿ ಧ್ರುವಂತ್ ಅವರು ಕೂಡ ಯಾವುದೇ ರೀತಿಯ ಮಾತುಗಳನ್ನು ಆಡದೇನೆ ಸುಮ್ಮನೆ ಕೂತ್ಕೊಂಡಿದ್ರು. ಕಳೆದ ವಾರದ ಒಂದು ಕಿಚ್ಚನ ಪಂಚಾಯಿತಿ ತುಂಬಾ ಬೋರಿಂಗ್ ಆಗಿತ್ತು. ಹೀಗಾಗಿ ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಹಾಗೂ ತುಂಬ ಜನರಿಗೆ ಕ್ಲಾಸನ್ನು ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡಿದ್ದಾರೆ. ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಅನಿಸುತ್ತೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ನಿಮ್ಮ ಒಂದು ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.